ಆಸ್ತಿಗಾಗಿ ಹೆಂಡತಿ ಮಗುವನ್ನ ಬಿಟ್ಟೋದ ತಂದೆ, ಕೆನಡಾದಲ್ಲಿ ಬದುಕು ಕಟ್ಟಿಕೊಂಡ ಒಂಟಿ ಮಹಿಳೆ. ಜೀವನದಲ್ಲಿ ನಂಬಿಕೆಯೇ ದೊಡ್ಡ ಆಸ್ತಿ ಅಂತಾರೆ. ಆದರೆ ಅದೇ ನಂಬಿಕೆ ಹಣದ ಮುಂದೆ ಸೋತಾಗ ಮನುಷ್ಯ ಪಡುವ ಕಷ್ಟ ಅಷ್ಟಿಷ್ಟಲ್ಲ. ಈಗ ನಾವು ಮಾತನಾಡ್ತಿರೋದು ಒಬ್ಬ ಸಾಮಾನ್ಯ ಮಹಿಳೆಯ ಅಸಾಮಾನ್ಯ ಕತೆ. ಒಂದು ಕಡೆ 3 ಕೋಟಿ ರೂಪಾಯಿ ಬೆಲೆ ಬಾಳುವ ಆಸ್ತಿ, ಇನ್ನೊಂದು ಕಡೆ ಪ್ರೀತಿಯ ಹೆಂಡತಿ ಮತ್ತು 2 ವರ್ಷದ ಮಗು. ಆದರೆ ಗಂಡನು ಆರಿಸಿಕೊಂಡಿದ್ದು ಆಸ್ತಿಯನ್ನ, ಅಂದ್ರೆ ಹೆಂಡತಿ ಮತ್ತು ಮಗುವನ್ನ ಒಂಟಿಯಾಗಿ ಬಿಟ್ಟು ಆ ವ್ಯಕ್ತಿಯು ಹೊರಟೇ ಬಿಟ್ಟರು. ಕೇವಲ 5,000 ರೂಪಾಯಿ ಸಂಬಳದಿಂದ ಆರಂಭವಾದ ಇವರ ಹೋರಾಟ ಇವತ್ತು ಕೆನಡಾದಲ್ಲಿ 3 ಕೋಟಿ ರೂಪಾಯಿ ಮೌಲ್ಯದ ಮನೆಯ ಒಡತಿಯಾಗುವ ಹಂತಕ್ಕೆ ಬಂದು ನಿಂತಿದೆ. ಇದು ಹಿಮಿ ಶರ್ಮರವರ ಹೋರಾಟದ ಕತೆ. ನೀವು ನೋಡ್ತಾ ಇದ್ದೀರಾ Vijay Karnataka International YouTube channel. ನಾನು ನಿಮ್ಮ ಶಂಕರ್ನ ಹೆತ್ತು. ಪ್ರೀತಿಗಿಂತಲೂ 3 ಕೋಟಿ ಆಸ್ತಿಯೇ ಹೆಚ್ಚಾಯಿತು. ಹೆತ್ತ ಅಪ್ಪನು ಜಾಗ ಕೊಡೋಕೆ ಬಾಡಿಗೆ ಕೇಳಿತು. ಈ ಸ್ಟೋರಿಯ ಆರಂಭ ಆಗುವುದು 2005ರಲ್ಲಿ. ಹಿಮಿ ಶರ್ಮರವರು MBA ಓದುತ್ತಿದ್ದಾಗ ಒಬ್ಬ ವ್ಯಕ್ತಿಯನ್ನ ಪ್ರೀತಿಸ್ತಾರೆ. ಅದು ಅಂತರ್ಜಾತೀಯ ಪ್ರೇಮ ಆಗಿದ್ದರಿಂದ ಮನೆಯಲ್ಲಿ ತೀವ್ರ ವಿರೋಧವಿತ್ತು. 2 ವರ್ಷಗಳ ಕಾಲ ಮನೆಯವರ ಜೊತೆ ಹೋರಾಟ ನಡೆಸಿ ಕೊನೆಗೂ ಹೇಗೋ ಮದುವೆಯಾದ. ಪ್ರೀತಿಯ ಜೋಡಿಗೆ ಆಕಾಶವು ಎರಡೇ ಗೇಣು ಅನ್ನೋ ಹಾಗೆ ಅನಿಸಿತು. ಮದುವೆಯಾದ ಮೊದಲ 3 ವರ್ಷ ಸಂಸಾರ ಹೂವಿನ ಹಾಸಿಗೆ ಅಂತಿತ್ತು. ಪತಿ ತುಂಬಾ ಕಾಳಜಿ ಮಾಡ್ತಾ ಇದ್ರು. ಆದರೆ 2010ರಲ್ಲಿ ಎಲ್ಲವೂ ತಲಕೆಳಗಾಯಿತು. ಆತನ ತಾಯಿ ಮಗನ ಮುಂದೆ ಒಂದು ಕಂಡೀಷನ್ ಇಟ್ಟರು. ನಿನಗೆ 3 ಕೋಟಿ ರೂಪಾಯಿ ಆಸ್ತಿ ಬೇಕೋ ಅಥವಾ ನಿನ್ನ ಹೆಂಡತಿ ಮಗು ಬೇಕು ಅನ್ನೋ ಆಫರ್ ಕಮ್ ಪ್ರಶ್ನೆಯನ್ನ ಮುಂದಿಟ್ಟಿದ್ರು. ಪ್ರೀತಿಯ ಮಾತುಗಳನ್ನಾಡುತ್ತಿದ್ದ ಆ ವ್ಯಕ್ತಿಯ ಯೋಚನೆ ದಿಢೀರನೆ ಹಣ ಮತ್ತು ಆಸ್ತಿಯ ಕಡೆ ವಾಲಿತು. ಹಿಮಿ ಮತ್ತು ಅವರ 2ನೇ ವರ್ಷದ ಮಗುವನ್ನ ಅಕ್ಷರಶಃ ಬೀದಿಗೆ ತಳ್ಳಿತು. ಪ್ರೀತಿಸಿದ ಹೆಂಡತಿ ಮತ್ತು ಮಗುವಿಗಿಂತಲೂ ಕೋಟಿ ಬೆಲೆ ಬಾಳುವ ಆಸ್ತಿಯೇ ಹೆಚ್ಚಾಗಿ ಕಂಡಿತು. ಗಂಡ ಕೈ ಬಿಟ್ಟಾಗ ಹಿಮಿ ಅವರ ಕೈಯಲ್ಲಿದ್ದು ಕೇವಲ 5,000 ರೂಪಾಯಿ ಸಂಬಳದ ಶಿಕ್ಷಕಿ ಕೆಲಸ. ಆ ಪುಟ್ಟ ಮಗುವನ್ನು ಸಾಕಲು ಅವರು ಪೇಯಿಂಗ್ ಗೆಸ್ಟ್ ರೂಮ್ಸ್ಗೆ ಸೇರಿಸಿದ್ರು. ಆದರೆ ಆ ರೂಮಿನ ಬಾಡಿಗೆಯೇ ಅವರ ಸಂಬಳಕ್ಕಿಂತ ಹೆಚ್ಚಿತ್ತು. ಮಗನಿಗೆ ಹಾಲು ಊಟ ನೀಡಲು ಅವರು ಸಾಲ ಮಾಡಬೇಕಾಯಿತು. ದಿನನಿತ್ಯದ ಬದುಕು ಒಂದು ಯುದ್ಧದಂತಾಗಿತ್ತು. ಹೀಗೆ ಬದುಕು ಹಾವು ಏಣಿ ಆಟದಂತೆ ಸಾಕ್ತಿರುವಾಗ ಅವರಿಗೆ ಒಂದು ಬೋರ್ಡಿಂಗ್ ಶಾಲೆಯಲ್ಲಿ 30,000 ರೂಪಾಯಿ ಸಂಬಳದ ಕೆಲಸ ಸಿಕ್ಕಿತು. ಸ್ವಲ್ಪ ನಿರಾಳವಾಯಿತು ಅಂತ ಅವರು ತಮ್ಮ ತಂದೆ ತಾಯಿಯ ಮನೆಗೆ ವಾಪಸ್ಸಾದರು. ಆದರೆ ಅಲ್ಲಿ ಕಾದದ್ದು ಮತ್ತೊಂದು ಆಘಾತ. ತನ್ನ ಮಗಳು ಕಷ್ಟದಲ್ಲಿದ್ದಾಳೆ ಅಂತ ಬೆನ್ನೆಲುಬಾಗಿ ನಿಲ್ಲಬೇಕಾದ ತಂದೆ, ನೀನು ಇಲ್ಲಿ ಇರಬೇಕಾದರೆ ತಿಂಗಳಿಗೆ 10,000 ರೂಪಾಯಿ ಬಾಡಿಗೆ ಕೊಡಬೇಕು ಅಂತ ಷರತ್ತು ಹಾಕಿದರು.
ಅವರ ತಂದೆಯೇ ಬಿಸಿನೆಸ್ ನಷ್ಟದಲ್ಲಿದ್ದ ಕಾರಣ ಅವರು ಮಗಳನ್ನ ಒಂದು ಹೊರೆಯಂತೆ ನೋಡೋಕೆ ಶುರು ಮಾಡಿದರು. ಬಹುಶಃ ಅಷ್ಟೇ ಅಲ್ಲ, ತಮ್ಮ ಮಾತನ್ನ ಮಗಳು ಮೀರಿದ್ದರು, ಇಡೀ ಕುಟುಂಬಕ್ಕೆ ಇಷ್ಟ ಇಲ್ಲದಿದ್ರೂ ಪ್ರೀತಿಸಿ ಅಂತರ್ಜಾತಿ ವಿವಾಹವಾಗಿದ್ದರು. ಈ ಎಲ್ಲಾ ಕಾರಣಗಳು ಆ ತಂದೆಯಿಂದ ಇಂತಹ ಕಠಿಣ ಮಾತುಗಳನ್ನ ಆಡಿಸಿರಬಹುದು. ಹೆಜ್ಜೆ ಹೆಜ್ಜೆಗೂ ಸಂಕಷ್ಟ, ಸಾಮಾಜಿಕ ಬಹಿಷ್ಕಾರ, ವಿದೇಶಕ್ಕೆ ಹೋಗುವ ರಿಸ್ಕ್, ಯಶಸ್ಸು ತಂದ ಸ್ಥೈರ್ಯ. ಇಷ್ಟೆಲ್ಲ ಆಗ್ತಿರುವಾಗ್ಲೇ ಒಂದು ದಿನ ಮಗನ ಶಾಲೆಯಿಂದ ಫೋನ್ ಬಂತು. ಫೀಸ್ ಕಟ್ಟಿಲ್ಲ, ಮಗನನ್ನ ಕ್ಲಾಸಿನಲ್ಲಿ ಕೂರಿಸಲು ಸಾಧ್ಯವಿಲ್ಲ ಅನ್ನೋ ಮಾತುಗಳನ್ನ ಕೇಳಬೇಕಾಯ್ತು. ಆ ದಿನ ಹಿಮಿ ಅವರ ಹೃದಯ ಚೂರಾಯಿತು. ಕೈಯಲ್ಲಿದ್ದ ಕೊನೆಯ ಒಡವೆಯನ್ನ ಅಡವಿಟ್ಟು ಮಗನ ಸ್ಕೂಲ್ ಫೀಸ್ ಕಟ್ಟಿದ್ರು. ಮಗ ಅಮ್ಮನನ್ನ ಕೇಳುತ್ತಿದ್ದ, ಅಮ್ಮ ನಾನು ಶಾಲೆಗೆ ಹೋಗಬಹುದಾ? ಕ್ಲಾಸ್ ರೂಮ್ಗೆ ಕೂರಬಹುದಾ? ಪಾಠ ಕೇಳಬಹುದಾ? ಆಟ ಆಡಬಹುದಾ? ಇಂತಹ ಮಾತುಗಳು ಯಾವುದೇ ತಾಯಿಯ ಕಣ್ಣಲ್ಲಿ ನೀರು ತರಿಸದೇ ಇರುತ್ತಾ ಹೇಳಿ. ಕೇವಲ ಹಣದ ಕಷ್ಟ ಮಾತ್ರವಲ್ಲ, ಸಮಾಜದ ಅವಹೇಳನವೂ ಇತ್ತು. ಗಂಡ ಬಿಟ್ಟವಳು, ಡಿವೋರ್ಸ್ ತಗೊಂಡ ಮಹಿಳೆ ಎಂಬ ಕಾರಣಕ್ಕೆ ಕುಟುಂಬದ ಮದುವೆ ಸಮಾರಂಭಗಳಿಂದ ಅವರು ದೂರವೇ ಉಳಿಬೇಕಾಯ್ತು. ರಾತ್ರಿ 6 ಗಂಟೆವರೆಗೆ ಕೆಲಸ, ನಂತರ ಟ್ಯೂಷನ್, ಕತ್ತಲಲ್ಲಿ ಆಟೋ ಪ್ರಯಾಣ, ಒಮ್ಮೊಮ್ಮೆ ಆಟೋ ಮುಷ್ಕರವಿದ್ದಾಗ ಮಗುವನ್ನ ಎತ್ತಿಕೊಂಡು 20 ಕಿಲೋಮೀಟರ್ ನಡೆದ ಉದಾಹರಣೆಗಳೂ ಇವೆ. ಬದುಕಿನಲ್ಲಿ ಎಲ್ಲಾ ರೀತಿ 10 ವರ್ಷಗಳ ಹಿಂದೆ ಹಿಮಿ ಒಂದು ದೊಡ್ಡ ನಿರ್ಧಾರ ಮಾಡಿದರು. ಕೈಯಲ್ಲಿದ್ದ ಉಳಿತಾಯ ಕೇವಲ 2 ಲಕ್ಷ ರೂಪಾಯಿ. ಎಲ್ಲರೂ ಅಂದರು, ನೀನು ಸೋಲುತ್ತೀಯ, ವಿದೇಶಕ್ಕೆ ಹೋಗ್ಬೇಡ. ಆದರೆ ಹಿಮಿ ಕಿವಿಗೊಡಲಿಲ್ಲ. 2019ರಲ್ಲಿ ಕೆನಡಾ ವೀಸಾ ಹಿಡಿದು ವಿಮಾನ ಏರಿಯೇ ಬಿಟ್ಟರು. ಕೆನಡಾಕ್ಕೆ ಹೋದ ಒಂದೇ ತಿಂಗಳಲ್ಲಿ ಅವರು ಕಾಲೇಜಿನಲ್ಲಿ ಪ್ರಾಧ್ಯಾಪಕಿಯಾಗಿ ಕೆಲಸ ಗಿಟ್ಟಿಸಿಕೊಂಡರು. ಶೂನ್ಯದಿಂದ ಆರಂಭವಾದ ಅವರ ಪಯಣ ಈಗ ಹೊಸ ರೂಪ ಪಡೆದಿದೆ. ಅವರ ಓದು ಮತ್ತು ಶಿಕ್ಷಕಿಯಾಗಿ ಪಡೆದ ಅನುಭವ ಅವರನ್ನ ವಿದೇಶದಲ್ಲಿ ಬದುಕು ರೂಪಿಸಿಕೊಳ್ಳೋ ಹಾಗೆ ಮಾಡ್ತದೆ. ವಿಪರ್ಯಾಸ ನೋಡಿ, ಯಾವ 3 ಕೋಟಿ ಆಸ್ತಿಗಾಗಿ ಪತಿ ಇವರನ್ನ ಬಿಟ್ಟಿದ್ದರೋ ಇಂದು ಹಿಮಿ ಅವರು ಕೆನಡಾದಲ್ಲಿ ಸ್ವಂತ ಪರಿಶ್ರಮದಿಂದ 3 ಕೋಟಿ ರೂಪಾಯಿ ಬೆಲೆ ಬಾಳುವ ಮನೆಯೊಂದನ್ನ ಖರೀದಿಸಿದ್ದಾರೆ. ಅವರ ಮಗ ಈಗ ಯಾವುದೇ ಕೀಳಿರಿಮೆಯೂ ಇಲ್ಲದೆ ಬೆಳೆಯುತ್ತಿದ್ದಾನೆ. ಜನ ಹಿಮಿಯವರಿಗೆ ಹೇಳುತ್ತಿದ್ದರಂತೆ, ಚಿಂತಿಸಬೇಡ, ಮಗ ದೊಡ್ಡವನಾದ ಮೇಲೆ ನಿಮ್ಮನ್ನ ಕಾಪಾಡುತ್ತಾನೆ, ನಿನ್ನನ್ನ ಚೆನ್ನಾಗಿ ನೋಡಿಕೊಳ್ಳುತ್ತಾನೆ ಅಂತ. ಆದರೆ ಹಿಮಿ ಹೇಳುತ್ತಾರೆ, ನನ್ನನ್ನ ಉಳಿಸಿಕೊಳ್ಳಲು ನಾನು ಮಗ ದೊಡ್ಡವರಾಗುವವರೆಗೂ ಕಾಯಲಿಲ್ಲ, ಬದಲಾಗಿ ನಾನೇ ನಮ್ಮಿಬ್ಬರನ್ನ ಉಳಿಸಿಕೊಂಡೆ. ಸೋಲು ಎಂಬುದು ಅಂತ್ಯವಲ್ಲ, ಅದು ಹೊಸ ಆರಂಭದ ನಾಂದಿ ಅನ್ನೋದಕ್ಕೆ ಹಿಮಿ ಶರ್ಮರವರ ಬದುಕೇ ಸಾಕ್ಷಿ. ಈ ಸ್ಟೋರಿ ಇಷ್ಟ ಆಗಿದ್ರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka international YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದ.